ನಾನು ಕಂಡದ್ದಲ್ಲ ಅಂತ ಹೇಳಿ.
ಯಾಕಂತ ಹೇಳಿದ್ರಿ, ನಮ್ಮಲ್ಲಿರುವವರೆಲ್ಲ ನಾವು ಕಂಡಿದ್ದೇವೆ, ಆ ಯಾವ ಭಾಗವೂ ನಿಮ್ಮಲ್ಲಿ ಕಾಣುವುದಿಲ್ಲ.
ಹಾ,
ಅಂದ್ರೆ ನಾವು ಆ ರೀತಿ ಇರುವವರಲ್ಲ, ಘೋರ ಸಾಧನೆಯನ್ನು ಮಾಡಿದವರು.
ನಿಮ್ಮನ್ನು ಕಂಡಾಗ ಗೊತ್ತಾಯ್ತು ನೀವೆಲ್ಲ ಬಿಟ್ಟವರು ಎನ್ನುವುದು.
ಹೌದು, ಯಾವುದು ಸಂಸಾರ, ಮಾನ, ಮರ್ಯಾದೆ, ನಮಗೆ ಯಾವ ಜಂಜಾಟಗಳು ಇಲ್ಲ. ಎಲ್ಲ ಬಿಟ್
ಅರಿ ಎನ್ನುವ ಷಡ್ವರ್ಗವನ್ನು ತ್ಯಜಿಸಿದವರು,
ಎಲ್ಲ ಬಿಟ್ಟವ
ಊರಿಗೆ ದೊಡ್ಡವ.
ಜೈ ಶಂಕರ್ ಪೊಳೆ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅರಿಷಡ್ ವರ್ಗವನ್ನ ಬಿಟ್ಟವರು ತಾವು ಎನ್ನುವುದಾಗಿ.
ಹೌದೌದು, ಹ
ಹಾಗೆಯೇ ಆ ತಾವು ಬಂದಿದ್ದೀರಿ ನಮ್ಮ ನಾಡಿಗೆ, ತಮ್ಮಲ್ಲೇ ಕೇಳುವುದು.
ಹೌದು. ಸ್ವಲ್ಪ ಎದುರು ಬಂದು ಮಾತಾಡುವಲ್ಲ.
ಈಗ ವಿಚಾರವನ್ನ ನಿಮ್ಮಲ್ಲಿ ಕೇಳದೆ ಹೋದದ್ದೇ ಹೌದು ಅಂತಾದ್ರೆ ವಿಷಯಗಳು ನಮ್ಗೆ ಗೊತ್ತಾಗುವುದಿಲ್ಲ.
ಹ ಹೌದೌದು
ವಿಷಯಗಳು ಗೊತ್ತಾಗಬೇಕು ಅಂತಾದ್ರೆ ವಿಚಾರವನ್ನು ಮಂಡಿಸಲೇಬೇಕಾಗ್ತದೆ.
ಹೌದೌದೌದು.
ಆ ಕಾರಣಕ್ಕಾಗಿ ಕೇಳುವುದು, ಎಲ್ಲಿಂದ ಬಂದವರು, ತಮ್ಮ ಹೆಸರೇನು, ನನ್ನಿಂದೇನಾಗಬೇಕು, ಏನಾದರೂ ವಿಶೇಷವಾದಂತಹ ವಿಷಯವನ್ನು ಹೊತ್ತು ತಂದಿದ್ದೀರೋ ಎನ್ನುವುದಾಗಿ ಎಲ್ಲವನ್ನ ಹೇಳಿದ್ದೇ ಹೌದು ಅಂತಾದ್ರೆ ತಮ್ಮ ಪರಿಚಯವನ್ನು ಕೇಳಿ ಸಂತೋಷ ಸಂತೃಪ್ತಿ ಭಾವದಲ್ಲಿ ನನಗೆ
ಹ ಹ ಹ ಹ ಹ ಹ ಹ ನಿನಗೆ ಕೇಳುವ ತವಕ ಇದ್ರೆ ನಾ ಹೇಳ್ತೇನೆ, ಲಾಲಿಸ್ಬೇಕಯ್ಯ, ಲಾಲಿಸಬೇಕು.
ಸಿರಿಯನು ದ್ವಿಗುಣವಗೊಳಿಸುವ ಕರೆಯನು ಅರಿತೆಯ ಧನಿಕನೆ ಕೇಳಿಲ್ಲಿ.
ಹಾ ಹಾ
ಸಿರಿಯನು ದ್ವಿಗುಣವಗೊಳಿಸುವ ಕರೆಯನು ಅರಿತೆಯ ಧನಿಕನೆ ಕೇಳಿಲ್ಲಿ, ಅರಿತೆಯ ಧನಿಕನೆ ಕೇಳಿಲ್ಲಿ.
ಹೌದು,
ಪರಿ ಪರಿ ಪೂಜೆಯ ಗೈಯುವೆ,
ಹಾ ಹೌದು. ಪುರಿ ಪುರಿ ಬಾಜಿಯ ಮಾಡು ಯಾವ್ದು ಆ
ಪರಿ ಪರಿ ಪೂಜೆಯ ಗೈಯುವೆ, ಪರಿ ಪರಿ ಪೂಜೆಯ ಗೈಯುವೆ.
ಹೌದು,
ತೀಕ್ಷಣ ಇರಿಸೈ ಕನಕ ಮನೆದುರಲ್ಲಿ, ಕನಕ
ಕೊಡಮ್ಮ. ಕನಕ
ಕನಕ.
ಕನಕ.
ಪರಿ ಪರಿ ಪೂಜೆಯ ಗೈಯುವೆ ತೀಕ್ಷಣ ಇರಿಸೈ ಕನಕ ಮನೆದುರಲ್ಲಿ, ಇರಿಸು ಕನಕ.
ತಡ ಆಗಲಿಲ್ಲ.
ತಡ ಆದ್ರೂ ತೊಂದರೆ ಇಲ್ಲ, ನಾವು ಅಘೋರಿಗಳಲ್ಲವೇ, ಎಲ್ಲವನ್ನೂ ಬಿಟ್ಟವರು. ಹಾ, ಇವತ್ತಿನ ಮಟ್ಟಿಗೆ ಅಡ್ಡಿಲ್ಲ.
ಅಲ್ಲ, ಇವತ್ತರ ಮಟ್ಟಿಗೆ ಅಡ್ಡ ಎಲ್ಲ ಹೇಳಲ್ಲ, ಅದು ಯಾವತ್ತು ಹೀಗೆ ಬರುವುದದು.
ಆಗ್ಲಿ. ಜೈ ಶಂಕರ್ ಪುಳಿ. ಭಸ್ಮ.
ಭಸ್ಮ ನೀವೇ ಹೊಡ್ಕೊಳ್ಳಿ.
ನಿಮ್ಮ ಹೆಸರು?
ನನ್ನ ಹೆಸರು ವಿಷ್ಣುವರ್ಮ ಎನ್ನುವುದಾಗಿ.
ವಿಷ್ಣುವರ್ಧನ. ವಿಷ್ಣುವರ್ಮ.
ಆ
ಈ ಕೈ ಪಂಚಕೋಟಿ ಕನ್ನಡಿಗರ ಆಸ್ತಿ. ನೀವೇ ಅಲ್ವೇ? ಇರ್ಲಿ.
ನೀವು ಯಾರೆನ್ನುವುದು ಗೊತ್ತಾಯ್ತು.
ಅವರ ಮಡದಿ ಸ್ವಾಮಿ.
ಉಮಾದೇವಿ.
ಓಹ್, ಅವಳು ಬೇರೆ, ನಾನು ರಮಾದೇವಿ.
ನೀವು ರಮ ರಮಾದೇವಿ, ವಿಷ್ಣುವರ್ಮ ರಮಾದೇವಿ.
ರಮಾದೇವಿ. ಹೌದು,
ಒಳ್ಳೆಯ ಹೆಸರು, ಒಳ್ಳೆಯ ಜೋಡಿ. ನಾನ್ಯಾರು ಗೊತ್ತಾಯ್ತಾ?
ಗೊತ್ತಾಗ್ದಿದ್ದಕ್ಕೆ ಅಲ್ವಾ ಸ್ವಾಮಿ ಪ್ರಶ್ನೆ ಮಾಡಿದ್ದು.
ಶ್ರೀ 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 ಸರ್ವ ಲಪಟಾನಂದ ಮಠದ ಗುಟ್ಕಾನಂದ ಸ್ವಾಮಿಗಳ ಪರಮೇಕೈಕ ಶಿಷ್ಯ.
ಅಷ್ಟೆಲ್ಲ ಮಾಡುವುದಿದ್ರೆ ಮತ್ತೆ ಇಲ್ಲಿ ಯಾಕೆ ಬಂದಲ್ಲ ಅಪ್ಪಡ ಗುಟ್ಕ?
ಏ ಅದಲ್ಲಣ್ಣ, ಅದೊಂದು ಊರು ಗುಟ್ಕಾನಂದ ಸ್ವಾಮಿಗಳು. ಅವರು ಗುಟುಕು ನೀರನ್ನು ಕುಡಿಯದೆ ಘೋರ ತಪಸ್ಸನ್ನಾಚರಿಸಿ ಗುಟ್ಕಾನಂದ ಎನ್ನುವುದಾಗಿ ಖ್ಯಾತಿಗೆ ನಗಳತೆಗೆ ಪಾತ್ರರಾದವರು.
ಅದು ಗುಟ್ಕಾನಂದ ಹೇಗಾಗ್ತದೆ?
ಅವರು ಗುಟುಕು ನೀರೇ ಕುಡಿಯುವುದಿಲ್ಲಲ್ಲ, ಹಾಗಾಗಿ ಗುಟ್ಕಾನಂದ.
ಆ, ನೀ-
ಆ ಗುಟುಕು ನೀರನ್ನ ಕುಡಿಯದೆ ಆನಂದದಿದ್ದ ಕಾರಣ
ಗುಟ್ಕ ಆಗುವುದೇ ನೀರು ಕುಡಿದ ಮೇಲಲ್ವಾ?
ಸುಮ್ಮನಿರ, ಇವತ್ತಂತ ಕೇಳ್ಬೇಡ್ದ, ಸುಮ್ಮನಿರು. ಹೂ ಅಂತ ಹೋಗ. ಹೌದೌದೌದೌದು, ಅವರ ಪ್ರೀತಿಯ ಶಿಷ್ಯ ಹೆಗ್ಗುಳು ಮೂರ್ತಿ ಸ್ವಾಮೀಜಿ ಅಂತ ಹೇಳಿದ್ರೆ ನಾನೇ.
ನನಗೆ ನಿಮ್ಮ ಮುಖ ನೋಡಿದಾಗ್ಲೇ ಅರ್ಥ ಆಯ್ತು ಸ್ವಾಮಿ, ನೀವು ಹೇಳಿದ ಹೆಸರು.
ಏ ಹೌದೌದು,
ಯಾರು ಹೆ ಯಾರು ಹೆಕ್ಕೊಂಡು ತಿನ್ನುವನ?
ಹೆಕ್ಕುಳು ಮೂರ್ತಿ. ಎದುರುತ್ರ ಕೊಟ್ರೆ ಮಾಯ ಮಾಡಿ ಬಿಡ್ತೇ ಈಗ ನಿನ್ನ. ಹಾ ಮತ್ತೆ ಅದಕ್ಕೆ ಸುಮ್ಮನಿರು. ನಾನು ನನ್ನ ಕೆಲಸ ಏನು ಗೊತ್ತುಂಟ?
ಹಾ ಹಾ
ನಿಮ್ಮಂತ ವರ್ತಕರು, ನಿಮ್ಮಂತ ಶ್ರೇಷ್ಠ ವ್ಯಕ್ತಿಗಳನ್ನು ಕಂಡಾಗ ನನಗೆ ಮನಸ್ಸಿನಲ್ಲಿ ಕನಿಕರ ಮೂಡ್ತದೆ.
ಹಾ
ಯಾಕೆ
ಯಾಕೆ?
ಈ ಬಡವರನ್ನ ನೋಡಿದ್ರೆ ಕನಿಕರ ಮೂಡುವುದು ಸ್ವಾಭ ಸ್ವಭಾವ ಸ್ವಾಭಾವಿಕ ಸ್ವಾಮಿ.
ಆಹಾ, ಕಾರಣ ಉಂಟು.
ಈ ಧನಿಕರನ್ನು ನೋಡಿದ್ರೆ ಹೇಗೆ? ಹಾ, ನಮಗ ಮೂಡ್ಬೇಕು ಇನ್ನೊಬ್ಬರ ಬಗ್ಗೆ.
ಕಾರಣ ಏನ್ ಹೇಳಿ?
ಏನು?
ಬಡವರಿಗೆ ಏನಾದರೂ ದಾನವನ್ನ ಮಾಡುವಂತ ಒಳ್ಳೆ ಮನಸ್ಸಿರುವುದಿದ್ರೆ ಅದು ನಿಮ್ಮಂತ ಒಳ್ಳೆ ಧನಿಕರಿಗೆ ಮಾತ್ರ.
ಓ, ಕನಿಕರಲ್ಲ, ಗೌರವ.
ಆ ಇರುವವರು ಎಷ್ಟು ಜನ ಖರ್ಚು ಮಾಡ್ತಾರೆ?
ಆಹಾ, ಇಲ್ಲಪ್ಪ.
ಯಾರಿಗೂ ಕೊಡುವುದಿಲ್ಲ. ಕೆಲವು ಒಳ್ಳೆಯವರಲ್ಲಿ ಮಾತ್ರ ಇನ್ನೊಬ್ಬರಿಗೆ ಕೊಡುವಂತ, ಇನ್ನೊಬ್ಬರನ್ನ ಬೆಳೆಸುವಂತ ಗುಣ ಇರುವುದು, ಅದು ಗೊತ್ತುಂಟ?
ಹ್ಮ್, ಹಾ, ಹೌದೌದು.
ಹಾ, ಕೆಲವು ಒಳ್ಳೆಯವರು ಮಾತ್ರ ವರ್ಷಕ್ಕೊಂದೊಂದು ಪ್ರಸಂಗ ಬರೆದು ತಮ್ಮ ಕೈಲಿದ್ದದ್ದು ಖರ್ಚಾದ್ರೂ ತೊಂದರೆ ಇಲ್ಲ, ಸಾವಿರಾರು ಜನ ಸಂತೋಷ ಪಡಬೇಕಂತ ಮನಸ್ಸುಳ್ಳವರು ಕೆಲವು ಒಳ್ಳೆಯವರು ಮಾತ್ರ, ಅದು ಗೊತ್ತುಂಟ?
ಹಾ, ಹ್ಮ್. ನಿಜವಾಗಲೂ ಅಂತ ಜ್ಞಾನವುಳ್ಳವರ ಜ್ಞಾನೇಂದ್ರರಾಗುವುದು.
ಹೌದೌದೌದೌದೌದು. ನಾ ಯಾರ್ದು ಸುದ್ದಿ ಮಾತಾಡಿದೆ, ನೀ ಯಾರ್ದು ಸುದ್ದಿ ಹೇಳಿದೆ? ಇರ್ಲಿ, ಅಲ್ಲಿಂದ ಅಲ್ಲಿಗೆ ಆದ್ರೆ ಆಯ್ತು. ಏ ಸರಿ ಉಂಟು. ಹಾಗಂತ ನಿನ್ನ ಬಗ್ಗೆ ನಾ ಇಟ್ಕೊಂಡದ್ದು ಯಾಕೆ? ಕಾರಣ ಉಂಟು.
ಹಾ
ನಿನ್ನಲ್ಲಿರುವಂತ ಒಳ್ಳೆ ಮನಸ್ಸು ಅಲ್ವೇ ತಾಯಿ?
ಹಾ ಹಾ
ನೀವು ಬಡವರಿಗೆ ದಾನವನ್ನು ಮಾಡುವಂತ ಮನಸ್ಸುಳ್ಳವರು.
ಸ್ವಾಮಿ?
ಆ?
ನಾವು ಕೊಡ್ಲಿಕ್ಕೆ ಏನುಂಟು?
ಆ?
ದೇವರು ನಮ್ಗೆ ಕೊಟ್ಟಿದ್ದ, ನಾವು ಏನೋ ದೇವರು ಕೊಟ್ಟಿದ್ದನ್ನು ಇನ್ನೊಬ್ರಿಗೆ ಕೊಡ್ತಾ ಇದ್ದೇವೆ ಅಷ್ಟೇ.
ಆ. ಹಾಗೆ ಕೊಡ್ತಾ ಇರಿ, ನಿಮಗೆ ಆ ಬೋಳೆನಾಥನು ಕೊಡ್ತಾ ಇರ್ತಾನೆ.
ಪರಮೇಶ್ವರ.
ಆ ನನ್ನ ಆರಾಧ್ಯ ದೈವ.
ಆ ಹ್ಮ್, ಯಾಕು?
ಹಾಗಾಗಿ ನಾ ಬಂದದ್ದು ಯಾಕೆ ಗೊತ್ತುಂಟ? ನೀವು ಇನ್ನೂ ತೆಗೆದು ತೆಗೆದು ಬಡವರಿಗೆ ಕೊಡಬೇಕು.
ಹಾಗಂತ ಮನೆ ಬರೆದು ಮಾಡ್ಕೊಳ್ಳಿ ಅಂತ ಹೇಳುವುದಾ?
ಆಹಾ, ನಿಮ್ಮಲ್ಲಿರುವ ಸಂಪತ್ತನ್ನ ದ್ವಿಗುಣ ಮಾಡಿಕೊಡುವ ಶಕ್ತಿ ನನ್ನಲ್ಲುಂಟು.
ಹ
ಏನು ಆಗ್ಬೇಕು ಕೇಳಿ, ಅದನ್ನ ಎರಡು ಮಾಡಿಕೊಡ್ತೆ.
ಹೌದಾ?
ಹಾ
ನಮ್ಮಲ್ಲಿರುವಂತಹ ಸಂಪತ್ತನ್ನ ಎರಡು ಮಾಡಿಕೊಡುವುದು, ಎರಡನ್ನ ಹೆಚ್ಚಾಗಿ ಮಾಡಿಕೊಡುವುದು.
ಹೌದೌದು, ಬೇಕಾದ್ರೆ ನಿಮ್ಮ ಹೆಂಡತಿಯನ್ನೇ ಎರಡು ಮಾಡಿಕೊಡುವೆ.
ಹಾ,
ಹ್ಮ್ ಬೇಡ, ಒಂದಿದ್ದದ್ದೇ ಕೊಟ್ಕೊಂಡು ಚೊರಿ ನಿಂಗೆ ತಾಳ್ಲಿಕ್ಕೆ ಆಗುದಿಲ್ಲ, ಇನ್ನು ಎರಡೆರಡಾದ್ರೆ.
ಆ ಹಾಗೇನಿಲ್ಲ ಸ್ವಾಮಿ, ರಾಜ ಬಹುಪತ್ನಿ ವಲ್ಲಭ ಎನ್ನುವುದಾಗಿ ಕರೆ ಕರೀತಾರೆ.
ಆದರೆ ನೀವು ವರ್ತಕನಲ್ಲವೇ?
ಹೌದಲ್ವಾ?
ಹೌದು ಹೌದು ಹೌದು. ಹಾಗಾಗಿ ನಿನಗೆ ಏನಾಗಬೇಕು ಕೇಳು.
ಹಾ ಹ್ಮ್ ಏನಾಗಬೇಕು ಅಂತ ಹೇಳಿಲ್ಲ.
ಒಂದ್ ಒಂದು ಅದೆಲ್ಲ ಬೇಡ, ಒಂದ್ ಕೆಲಸ ಮಾಡುವ, ನಾನೇ ಹೇಳ್ತೇನೆ.
ಹಾ ಹಾ
ನಿಮ್ಮ ಮನೆಯೊಳಗೆ ಎಷ್ಟು ಚಿನ್ನ ಉಂಟ ಎಲ್ಲ ತಕೊಂಡ್ ಬಂದು ನನ್ನ ಎದುರು ರಾಶಿ ಹಾಕಿ ಎರಡು ಮಾಡಿ ಕೊಡ್ದಿದ್ರೆ ನನ್ನ ಹೆಸರು ಹೆಗ್ಗುಳು ಮೋತಿ ಸ್ವಾಮೀಜಿ ಅಲ್ಲ.
ಹಾ ಹೌದಾ?
ಹೌದಪ್ಪ,
ಅಂತೂ ಅಷ್ಟು ಪ್ರಭಾವಿಗಳು ಎನ್ನುವುದಾಗಿ ಸ್ಪಷ್ಟ.
ಹೌದೌದು.
ಸ್ವಾಮಿ ನೋಡಿ, ನಮ್ಮಲ್ಲಿರುವ ಈ ಸಂಪತ್ತು ದ್ವಿಗುಣಗೊಳಿಸ್ತಾರಂತ ಆದ್ರೆ ನಾವಿನ್ನು ಉಳಿದವರಿಗೆ ದಾನ ಮಾಡಬಹುದಲ್ಲ?
ಮತ್ತೆ ಹಿಂದೆ ಮುಂದೆ ನೋಡ್ಬೇಕು. ಹಾ ಮತ್ತೆ
ಹಾಗಾದ್ರೆ ನಮ್ಮ ಕಣ್ಣೆದುರಲ್ಲಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಾನು ಎಲ್ಲರನ್ನೂ ನಂಬುದಿಲ್ಲ ಈಗ,
ಇಲ್ಲ, ಅವರನ್ನು ನೋಡಿದ್ರೆ ಹಾಗೆ ಅನಿಸ್ತದ.
ನಾನು ನಿಮ್ಮ ಕಣ್ಣೆದುರಲ್ಲೇ ಎರಡು ಮಾಡಿ ತೋರಿಸ್ತೀನಿ.
ವಿಶ್ವಾಸದಲ್ಲಿ ಹೇಳ್ತಾರೆ ಅಂತ ಆದ್ರೆ ನಾವ್ ಯಾಕೆ ಅವರ ಮೇಲೆ ಅಪನಂಬಿಕೆ ಇಟ್ಕೊಳ್ಬೇಕು?
ಅಲ್ವಾ?
ನಾವು ವಿಶ್ವಾಸದಿಂದ ನಡ್ಕೊಂಡ್ರೆ ಆಯ್ತಪ್ಪ.
ಹಾ, ತಗೊಂಡು ಬನ್ನಿ.
ಸರಿ.
ನಿಮ್ಮಲ್ಲಿ ಎಷ್ಟು ಉಂಟು ಅಷ್ಟು ತಗೊಂಡು ಬನ್ನಿ. ಎಲ್ಲ ಎರಡು ಎರಡು ಮಾಡಿ ಕೊಡಿ. ನೋಡ್ತೇವೆ. ಇಡಿ, ಇಲ್ಲಿ. ಓಂ ರಾಮ್ ಇಡಿ, ಬಿಚ್ಚಿ ಬಿಚ್ಚಿ. ಓ, ಆ ಕಡೆ ನಿಂತ್ಕೊಳ್ಳಿ.
ಸ್ವಾಮಿ, ಒಂದ್ ಒಂದ್ಸಾರಿ ನಾನು ನೋಡ್ತೇನೆ, ನನ್ನ ಉಂಗುರವು ದ್ವಿಗುಣಗೊಳ್ಳುತ್ತದೆ.
ಹಾ ಹಾ, ಹಾಕಿ ಆ ಕಡೆ.
ಅಯ್ಯೋ.
ಮಂತ್ರ ಉಂಟು.
ನಾವು ನಾವೆಲ್ಲಿ ಕೂತ್ಕೊಳ್ಳುವುದು?
ನೀವು ನಿಂತ್ಕೊಳ್ಳಿ ಅಲ್ಲೇ ಈಗ.
ಅಲ್ಲ, ಕೂತ್ಕೊಳ್ಳುವುದು ಬೇಡವಾ?
ಹಾ, ಕೂತ್ಕೊಳ್ಳಿ. ನೀವು ಅಲ್ಲಿ ಕೂತ್ಕೊಳ್ಳಿ.
ಬನ್ನಿ ಸ್ವಾಮಿ.
ಅಲ್ಲ
ಗಂಡ ಹೆಂಡತಿ ಒಟ್ಟಿಗೆ ಕೂತ್ಕೊಳ್ಬೇಕು.
ಕಪಟ ಮಂತ್ರವಾದಿ
ಮುಟ್ಟ ದೇವ್ರ ಕವರು ಕೈ ಮುಟ್ಕೊಳ್ಳಿ. ಓಂ ಭರತಖಂಡೆ ಜಂಬೂ ದ್ವೀಪೆ ಭಗವದ ಕ್ಷೇತ್ರ ಉದಯ ವರ್ಷೆ ಚಿನ್ನಾಭರಣ ಎರಡು ಮಾಡಿಕೊಡು ಸಂಕಲ್ಪೆ ಸಂಕಲ್ಪಂ ಕರಿಷ್ಯೆ ಮಮ ಅಂತ ಹೇಳ್ಕೊಳ್ಳಿ.
ಏ
ಮಾಮ
ಮಾಮ ಅಲ್ಲ ಮಮ. ಹಾಕಿ ಓಂ ಕಕಪಿಕೆ ಕೌಕಂ ಕಕ ಕಕ ವಕ್ತ ಭ ವಕ್ತ ಬ ವಕ್ತಧೆ ಕೌಕಂ ಕಟ ಕಟ ಕಕ ಕಕ. ಓಂ ರಂಜಿತ ಮೇ ರಂಜಿತ ಮೇ ಮಾಮ ಅಮುಖ ಕಕ ಬನ ಬಲರೆ ತುದಿ ಮಿರಿ ಮರು ಮಿಯೇ. ಓಂ ಹಪದಿತ ಪದೋಪದಿತ ಪದಿತ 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 ಓಂ ಪಿತಾ ಪದಿತ ಪದಿತ ಸ್ವಾಮಿ ಕರುಣ ಧೋತಿರ. ಓಂ ಬಾಬಾ ಸ್ವಾಹ. ಓಂ ಹ್ರೀಂ ಬಾಬಾ ಸ್ವಾಹ.
ಔಷಧಿ ಭಸ್ಮದ
ಓಂ ರಾಮ್ ಹ್ರೀಂ ಸ್ವಾಹ. ಓಂ ರಾಮ್ ಹ್ರೀಂ ರೂಂ
ಕಪಟತನದಿ ಭಸ್ಮದ ಸಿಂಪಡಿಸಿ.
ಸಮೀರ್ ಪಾರ್ಕಮುಲೆ ಹೌಲ ಹೌಲ. ಚಿನ್ನ ಎಲ್ಲ ಹೋಯ್ತಾ ಹೋಯ್ತಾ. ನನ್ನನ್ನೇನು ಒಬ್ಬ ಒಳ್ಳೆಯ ಮಂತ್ರವಾದಿ ಅಂತ ಎಣಿಸಿಕೊಂಡ್ರ? ಜನರಿಗೆ ಮಂಕು ಪೂಜೆಯನ್ನೆದೆ ಎರಚಿ ಅವರೆಲ್ಲ ವಸ್ತುಗಳನ್ನ ಕದಿಯುವುದೇ ನನ್ನ ಕೆಲಸ ಸ್ವಾಮಿ. ಇಲ್ಲಿಯವರೆಗೆ ಬಂದಿದ್ದೇನೆ. ಮಂತ್ರ ಭಸ್ಮವನ್ನ ಇವರಿಬ್ಬರಿಗೆ ಬೀಳಿಸಿ ಇವರನ್ನ ಮೂರ್ಛಾವಸ್ಥೆಗೆ ತೆಗೆದುಕೊಂಡು ಹೋಗಿದ್ದೇನೆ. ಇವರಲ್ಲಿರುವ ಚಿನ್ನ ನನ್ನದು. ಇಲ್ಲಿಂದ ಮುಂದೆ ಹೋಗುವುದೆಲ್ಲಿಗೆ ಗೊತ್ತುಂಟಾ? ಇವತ್ತು ಮೃಗವಧೆಯಲ್ಲಿ ಆಟ ಉಂಟಂತೆ. ಸಾವಿರಾರು ಮಂದಿ ಯಕ್ಷಗಾನ ನೋಡ್ಲಿಕ್ಕೆ ಹೋಗಿದ್ದಾರೆ. ಯಾರೆಲ್ಲಿ ಸೇರಿದ್ದಾರೋ ಅವ್ರ ಮನೆಯೊಳಗೆ ಹೋಗ್ತೇನೆ. ಅಲ್ಲಿರುವ ಚಿನ್ನಾಭರಣವನ್ನ ಎಗರಿಸಿ ಮತ್ತೆ ನಮ್ಮ ಸ್ವಕ್ಷೇತ್ರಕ್ಕೆ ಜೈ ಶಂಕರೇ.
ಲಪಟಾಯಿಸಿದ ಎಚ್ಚೆತ್ತಾಗ ಕಂಡು
ಅಯ್ಯೋ ಸ್ವಾಮಿ, ಇಲ್ಲ ಇಲ್ಲ.
ಲಲನೆ ರೋಧಿಸಿದ ಮನದೊಳು ಸುರಿದಳು ಕಳೆದು ಹೋಗಿರುವುದೆನ್ನ ವಜ್ರದುಂಗುರವು.
ಶಿವನೇ,
ತಲೆಮಾರುಗಳ ನಿಧಿಯು ತವರ ಪ್ರೀತಿಯ ಕೊಡುಗೆ ಬೆಲೆಯ ಕಟ್ಟಲು ಬರದು ಪತಿಯೇ.
ವಲ್ಲಭ, ವಲ್ಲಭ, ಮನೆಯಲ್ಲಿರುವ ಆಭರಣಗಳನ್ನೆಲ್ಲ ತಂದು ದ್ವಿಗುಣಗೊಳಿಸ್ತಾನೆ ಎನ್ನುವ ಕಾರಣಕ್ಕಾಗಿ ಮಂತ್ರವಾದಿ ಎದುರುಗಡೆಯಲ್ಲಿ ಇರಿಸಿದವರು.
ಹಾ ಹ್ಮ್
ಆಭರಣವು ಕಾಣುವುದಿಲ್ಲ, ಮಂತ್ರವಾದಿಯು ಕಾಣುವುದಿಲ್ಲ. ಅಯ್ಯೋ ದೇವರೇ, ನಮ್ಮ ಆಭರಣ ಎಲ್ಲ ಹೋಯ್ತಲ್ಲ ಸ್ವಾಮಿ.
ಆಭರಣ ಹೋಯ್ತಂತ ಚಿಂತೆ ಮಾಡುವುದಾ? ಆಹಾ, ಚಿಂತೆ ಮಾಡುವಂತ ಅಗತ್ಯತೆ ಇಲ್ಲ. ಅವ ಯಾರು ಎನ್ನುವುದಾಗಿ ನಮಗೆ ಸ್ಪಷ್ಟವಾಗಿ ಗೊತ್ತುಂಟು. ಮತ್ತೆ ಇಂಥ ಮಂತ್ರವಾದಿಗಳನ್ನು ನಾವು ನಂಬುವುದೇ?
ಅಂದ್ರೆ
ಆಹಾ, ಅವರಲ್ಲಿ ಯಾವ ಜಾಗದಲ್ಲಿ ಇಡಬೇಕು ಅದೇ ಜಾಗದಲ್ಲಿ ಇಟ್ಟು ನಾನು ವರ್ತನೆ ಮಾಡ್ತಾ ಇದ್ದವನು ನಾನು.
ನನಗೆ ಅರ್ಥ ಆಗ್ಲಿಲ್ಲ.
ಆಹಾ, ಅಲ್ಲಿ ಅಲ್ಲಿಟ್ಟಿರುವಂತಹ ಬಂಗಾರ ಎಲ್ಲವೂ ಅದು ನಿಜವಾದ ಬಂಗಾರ ಅಂತ ಮಾಡ್ಕೊಂಡ್ಯಾ?
ಮತ್ತೆ
ಅದೆಲ್ಲ ನಕಲಿ ನಾನು ಇಟ್ಟಿದ್ದು.
ಸ್ವಾಮಿ,
ಆಭರಣ ನಕಲಿ ಆಭರಣ, ಅದು
ನೀವಿಲ್ಲಿ ತಂದು ರಾಶಿ ಹಾಕಿದ್ದು.
ನಕಲಿ ಆಭರಣವೇ. ನೀ ಯಾಕೆ ಹೇಳ್ತಾ ಇದ್ದೀ?
ವಲ್ಲಭ, ನೀವು ನನಗಿದನ್ನು ಮೊದಲೇ ತಿಳಿಸಬೇಕಿತ್ತ ಬೇಡವ ಹೇಳಿ?
ಹಾ
ನೀವು ನಿಜವಾದ ಆಭರಣವನ್ನು ಇಲ್ಲಿ ಇರಿಸಿದ್ದೀರಿ ಎನ್ನುವ ಕಾರಣಕ್ಕಾಗಿ ನನ್ನ ಕೈಯಲ್ಲಿರುವ ವಜ್ರದ ಉಂಗುರವನ್ನು ನಾನು ಅದರಲ್ಲಿ ಇರಿಸಿದ್ದೆ ಸ್ವಾಮಿ.
ಹಾ ಅಯ್ಯೋ,
ನನ್ನ ತಲತಲಾಂತರದ ವಜ್ರದ ಉಂಗುರ
ವಜ್ರದ ಉಂಗುರ, ವಜ್ರದ ಉಂಗುರ.
ಸ್ವಾಮಿ.
ಓಡಿಪೋಗಿಯ ಕಪಟ ಮಂತ್ರವಾದಿಯು ಈಗ ಮಾಡಲೀನ ಎನ್ನುತ್ತಲಿ ವಿಷ್ಣುವರ್ಮನು ಕೊರಗಿ ಗಾಢ ಚಿಂತೆಯ ಕಂಧಕಕ್ಕೆ ಉಭಯರು ದೂರಿವುದು ಘಟನೆಯದು ಶೋಕ ಮಡುವಿನೊಳು.
ಆ ಕಪಟ ಸನ್ಯಾಸಿ, ಮೋಸಗಾರ, ಮೋಸ ಮಾಡುವವ ಎನ್ನುವುದಾಗಿ ಅರಿತಂತಹ ನಾನು ನಿಜವಾದಂತಹ ಬಂಗಾರವನ್ನ ಇಡ್ಲಿಲ್ಲವೇ? ನಕಲಿ ಬಂಗಾರವನ್ನ ಇಟ್ಟೆ. ಯಾಕೆ ಅವನ ಮೇಲೆ ನಂಬಿಕೆ ಇರಲಿಲ್ಲಾಗಿತ್ತು? ಆದರೆ ನೀನು ತಿಳಿದೋ ತಿಳಿಯದೆಯೋ ನಿನ್ನ ಕೈಯ ಬೆರಳಿನಲ್ಲಿ ಇರುವಂತಹ ನಮ್ಮ ಈ ವಜ್ರದ ಉಂಗುರವನ್ನ ಅದರಲ್ಲಿ ಇಟ್ಟು ಬಿಟ್ಟೆಯ, ಅದರಲ್ಲಿ ಇಟ್ಟು ಬಿಟ್ಟೆಯ ರಮಾದೇವಿ.
ವಲ್ಲಭ, ನನಗೆಲ್ಲ ಇಲ್ಲ, ನನಗೆ ಆ ತಲತಲಾಂತರದಿಂದ ಬಂದ ವಜ್ರದುಂಗುರ ಬೇಕು ಸ್ವಾಮಿ. ಇಲ್ಲದಿದ್ರೆ ನಾನು ಬದುಕೋದಿಲ್ಲ. ನನಗೆ ತಂದು ಕೊಡಿ ಸ್ವಾಮಿ, ನನಗೆ ತಂದು ಕೊಡಿ.
ಹೌದು ಮಡದಿ, ತಂದು ಕೊಡೋಣ ಎನ್ನುವುದಾಗಿ ಅವನ ಬೆನ್ನಟ್ಟಿಕೊಂಡು ನಾನು ಹೋದು ಹೋಗುವುದೇ ಅಂತ ಆದ್ರೆ ಅವ ಸಿಗುವುದಕ್ಕೆ ಸಾಧ್ಯ ಉಂಟೆ? ಕಣ್ಣು ಮರೆಯಾಗಿ ಹೋದ, ಎತ್ತಕ್ಕೆ ಹೋದ ಎನ್ನುವುದಾಗಿ ಗೊತ್ತಾಗ್ಲಿಲ್ಲ.
ಅಯ್ಯೋ ದೇವ್ರೇ,
ಅಂತೂ ನಮ್ಮ ವಜ್ರದುಂಗುರ ಎನ್ನುವುದು ಕಾಣೆಯಾಗಿ ಹೋಯಿತೆ, ಕಾಣೆಯಾಗಿ ಹೋಯಿತೆ.
ಏನ್ ಮಾಡ್ಲಿ, ಏನ್ ಮಾಡ್ಲಿ ಸ್ವಾಮಿ, ಏನ್ ಮಾಡ್ಲಿ?
ಏನು ಮಾಡಿ?
ಅರಿತರಲಿ ರವಿವರ್ಮತ ಚತುರಮತಿ ವರ್ತಕನ ತನಯ ಚತುರಮತಿ ವರ್ತಕನ ತನಯನ ವ್ಯಥೆಯ ಮೊಗ ಪರಿಕಿಸುತ್ತ ನುಡಿಸಿದ ಕಥೆಯದೇನಾಯ್ತೆಂದು ಅರುವಿರೆನಗೆ.
ಅಮ್ಮ, ಮೊದಲಾಗಿ ವಂದಿಸಿಕೊಳ್ಳುತ್ತೇನೆ.
ಯಾರು ರವಿವರ್ಮನ?
ನಾನು ರವಿವರ್ಮ. ಯಾವಾಗಲೂ ನಾನು ಬಂದಾಗ ನೆತ್ತಿಯನ್ನು ಆಗ್ರಹಿಸಿ ಆಶೀರ್ವಾದವನ್ನು ಮಾಡ್ತಾ ಇದ್ದು, ಈ ಮೊದಲು ಹೇಗೋ ಗೊತ್ತಿಲ್ಲ, ನಾ ಬರುವುದಕ್ಕಿಂತ ಮೊದಲೇ ನೀವು ಬೇಸರದಲ್ಲಿದ್ರು ತೊಂದರೆ ಇಲ್ಲ. ಆದ್ರೆ ಇವತ್ತು ನನ್ನ ಪ್ರವೇಶ ಆದ ಮೇಲೂ ನೀವು ಈ ರೀತಿಯಾಗಿ ನತಮಸ್ತಕರಾಗಿದ್ರೆ ನನಗೆ ಬೇಸರ ಆಗುವುದಿಲ್ವಾ? ಏನಮ್ಮ ಚಿಂತೆ? ಚಿಂತೆ ಚಿತೆಗೆ ಬಿಂದು ಮಾತ್ರ ವ್ಯತ್ಯಾಸ. ಚಿಂತೆ ಸಜೀವವನ್ನು ಸುಟ್ರೆ ಚಿತೆ ಎನ್ನುವುದು ನಿರ್ಜೀವವನ್ನು ಸುಡ್ತದೆ ಅಂತೆ. ಅಮ್ಮ, ಯಾಕಮ್ಮ ಚಿಂತೆ? ಮುದ್ದು ಮಗನಾದ ನನ್ನಲ್ಲಿ ಹೇಳಬಾರ್ದು ಹೇಳಿ, ಯಾಕಮ್ಮ?
ಮಗನೇ.
ಅಮ್ಮ.
ನುಡಿಯಲೇನು ವಿಧಿಯ ಲೀಲೆ.